ಶಿವಸ್ಥಾನ.
ಮೇಡಮ್ ಅವ್ರ, ಹಿಂಗ AK-47 Sten gun ನಡ್ದಂಗ್ ಬರ್ಬೇಕ ಅವಾಜ.
ಓ. ಹೆಂಗ ಬರ್ಬೇಕು ಡಬಲ್ ದನಿ ಸೂರ.
MB Patil ಕ್ಯಾನಲ್ದಾಗ ನೀರ್ ಬಿಟ್ಟಂಗ ಆಗ್ಬೇಕು.
ಕರ್ನಾಟಕದಾಗ ಎಲ್ಲಾ ಕಡೆ.
ಏನ್ ಹಾಡ್ತಿರೋ ನಿಮ್ಮ ಕುಯ್ಯೋ ಮಾಡ್ದಾರ, ಹಿಂದೊಬ್ರು ಹಾಡ್ತಾರ, ಮುಂದೊಬ್ರು ಹಾಡ್ತಾರ.
ಜಿಟ್ಟಿ ಮರ ನಾಯಕ ಹೇಳಕತ್ತ ನಿಂದ.
ಇರ್ಲಿ ಮುಂದ.
ಹಾ. ಹಲೋ.
ಸಿದ್ಧರ ಶಿವಸ್ಥಾನ. ಶಿಸ್ತಾಗಿ ಇಟ್ಟು ಶಿವನಿಗೆ ಕರೆತೇವ್ರೆ, ಆಗಬ್ಯಾಡ್ರಿ ಸಿಟ್ಟು. ಮಗ ಎಂದು ನನಗ ಮಾಫಿ ಮಾಡರಿ ದೈವ, ತಿಳಿಯಬ್ಯಾಡರಿ ಕೆಟ್ಟು.
ಶಿವಸ್ಥಾನ
ಸಿದ್ಧರ ಶಿವಸ್ಥಾನ.
ಹೌದು ಹೌದು.
ಶಿಸ್ತಾಗಿ ಇಟ್ಟು ಶಿವನಿಗೆ ಕರಿತೇವ್ರೆ, ಆಗಬೇಡ್ರಿ ಸಿಟ್ಟು. ಮಗ ಎಂದು ನನಗ ಮಾಫಿ ಮಾಡರಿ ದೈವ, ತಿಳಿಯಬ್ಯಾಡರಿ ಕ್ಯಾಟ.
ಶಿವನಿಗೆ ಕರಿತೇನೆ ಆಗದಾರಿ ಸಿಟ್ಟು.
ಕರ್ತನ ಕರಕೊಂಡು ಕೈಲಾಸ ಬಿಟ್ಟ. ಮಾನವರು ತರಕಾಗಿ ಮರುತ್ಯಾಕ ಇಳುದು ಅನುಸಾರ ಮೊಮ್ಮೆ.
ಶಿವನಿಗೆ ಕರಿತೇನೆ ಮಗ ಎಂದು ಎಲ್ಲಿಗ ಮಾಡರಿ ದೈವ ಬ್ಯಾಡಿ ಕ್ಯಾಟೋ.
ಅರವುಳಮ್ಮೊಯಿ,
ಸಾವ್ಕಾಸ್ ಸಾವ್ಕಾಸ್.
ಅರವುಳಮ್ಮೊಯಿ ಅವತಾರ ತ್ವಾಟೋ, ಕರ್ತಾಗ ಕರ್ಕೊಂಡು ಕೈಲಾಸ ಬಿಟ್ಟು ಮಾನವರು ದರಕ್ಕಾಗಿ ಮರುತ್ಯಾಕ ಇಳುದು ಅನುಸಾರ ಮುನ್ನ. ಪಟ್ಟಲವಡಿಯ ಪಟ್ಟಲವಡಿಯ ಇದು ಬಾಳ ಪ್ಯಾಟೋ. ಶಾಂತ ರೀತಿಯಿಂದ ಶರೀರ ಎಲ್ಲ ಸೂಟ, ವಾಕ್ಯ ಸಿದ್ಧಿಯಿಂದ ಕಲಿಯುಗದಾಗ ಅನುಷದ ಕಡಿಮ.
ಅಕ್ಕನ ಒಡೆಯ ಇದು ಬಾಳ ಕೆಟ್ಟ. ಶಾಂತ ರೀತಿಯಿಂದ ಶರೀರ ಎಲ್ಲ ಸೂಟು, ವಾಕ್ಯ ರೀತಿಯಿಂದ ಕಲಿಯುಗದಾಗ ಅನುಸಾರ ಕಡಿಮಾಟ.
ದೇವರಿಗೆ ಕರೆಸಿನಿ
ಬಾಯಿ.
ಏನ್ರಿ ಸರ?
ಏನತ್ತಾರ ಸುಮಿತ್ರಾ ಮೇಡಮ?
ಏನತ್ತಾರ್ರಿ ಸರ?
ಉಮೇಶ್ ಮಾಸ್ತರ್ ಹೊಟ್ಟೆ ಕಿಚ್ಚ ಬಹಳ ಬಿಟ್ಟೈತಿ ಅಂತ.
ಯಾಕ ನಮಗ ಮೊದಲೇ ಹೊಟ್ಟೆ ಕಿಚ್ಚು ಇಲ್ಲ, ಖರೆ ಮಣಿ ಹೆಣ್ಮಗಳಿದ್ದಿ ಓಡಾಡ್ಬೇಕಂತ ಹೇಳಿ ಅಂದಿದ್ದೇವು ನಾವು.
ನಾ ಯಾಕಂದಿದಪ್ಪ ಅಂದ್ರ, ಪರಮೇಶ್ವರ ಅಣ್ಣ, ಬೀರು ಅಣ್ಣ, ಉಮೇಶ್ ಮಾಸ್ತರ್ ಅಂದ್ರೆ ಇದರಾಗ ಫರಕ್ ಇಲ್ಲ.
ಆಹಾ. ಇಲ್ಲ.
ನಾವೆಲ್ಲರೂ ಒಂದೇ.
ಅಣ್ತಂಬ್ರಿ.
ಅಣ್ಣತಮ್ಮರೇ ನಾವು. ಆದ್ರ ನೀ ಹೆಣ್ಮಗಳಾಗಿ ಬಂದಿದ್ದಿ.
ಖರೆ.
ಈ ಮನೆಗೆ ವಾಸ್ತು ಶಾಂತಿ ಕಾರ್ಯಕ್ರಮ ನಡೆದದ. ಬಂದ ಬಳಕ ನೀ ಭಿಂಗ್ರಿ ಹಂಗ ಈ ಸ್ಟೇಜ್ ಒಳಗ, ಮಂಡಪ ಒಳಗ ಓಡಾಡಿ ಎಲ್ಲರಿಗೂ ಊಟ ಬಡಿಸ್ಬೇಕಾಗಿತ್ತು.
ಹಾ.
ಆಗ ಅದನ್ನು ಬಿಟ್ಟು ನೀ ಏನ್ ಮಾಡ್ದಿ? ಕ್ಲೂಸರ್ದಾಗ ಹೋಗಿ ನೀವಂತ ಮೊಕ್ಕೊಂಡಿ. ಅದಕ್ಕೆ ಮನೆ ಹೆಣ್ಣು ಮಗಳ ರೀತಿ ಇದು ಅಲ್ಲ ತಂದಿದ. ನನಗ ಹೊಟ್ಟೆಕಿಚ್ಚಿ ಏನೂ ಇಲ್ಲ.
ನನಗ ತಿಳಿತದ್ರಿ ಸರ್, ಏನ್ರ ಬಂಗಾರ ಕಾಲ ಶಟ್ಕೊಂಡ್ ಗಾಡಿ ಹಮ್ಮಕೊಂಡ್ರ ನಮಗ್ ತಿಳಿತದ.
ನೀ ಅಲ್ಲ ಮುತ್ತಣ್ಣ ಮಾಸ್ತರ, ನೀ ಹೆಣ್ಣು ಮಗಳಾಗಿ ಬಂದಿದೆ ಅಂದ್ರೆ ಬಂಗಾರ ಅಷ್ಟೇ ಬೇಡ, ಭೂಮಿ ಸೀಮಿ ಬೇಡು, ಬಂಗಾರ ಬೇಡು.
ಹಾ. ಏನು ಬೇಡ್ತಿ ಬೇಡಕ್ಕ? ಹಾ.
ಯಾರು ಪರಮೇಶ್ವರಣ್ಣ, ಬೀರು ಅಣ್ಣ, ಮೇಲಾಗಿ ಉಮೇಶ್ ಮಾಸ್ತರ, ಮುತ್ತು ಮಾಸ್ತರ ಮತ್ತು ಹೋಗ್ಯಪ್ಪ ಮಾಸ್ತರ್, ಇವರೆಲ್ಲ ಅಣ್ಣಗಳು ನಿನಗ ಕೊಟ್ಟ ಸಿಂಗಾರ ಮಾಡಿ
ಎಷ್ಟು ಬೇಡ ಹಿಂದೆ ಸರಿಸ್ಬೇಕಿತ್ತು ನಮಗೆ ಇವತ್ತಿನ ದಿವಸ.
ನಮ್ಮ ಮಾತು ಕೇಳಿದೆ ಅಂದ್ರೆ ಹಿನ ಮುಂದಿನ ಕಾರ್ಯಕ್ರಮ ನಿನಗ ಸರಿಯಾಗಿ ಕೊಟ್ಟ ಬೆಂಡ ಬಾಜ ಮಾಡ್ತೀವು.
ಹೌದು.
ಇಲ್ಲ, ನೀ ಜರ್ ನಮ್ಮ ಮನ್ಯಾಗಿರ್ತಕ್ಕಂಥ ವಸ್ತುಗಳಿಗೆ ಜರ್ ಕರ್ತ ಬೈಲಕತ್ತಿ.
ಅದು ಯಾವಾಗ?
ಈ ಮೈ ಕಿತ್ತಿ ಹೋಗಿರಿ.
ಹಾ.
ಹೆಣ್ಣು ಬಾಯಿ ಸುಮಿತ್ರ ಬಾಯಿ.
ಹಾ.
ತವರ ಮನಿ ಒಳಗ, ತವರ ಮನಿ ಒಳಗ ಒಡಕ ಸಾಮಾನ, ಒಡಕ ಸಾಹಿತ್ಯ ಇದ್ರು ಆ ಹೆಣ್ಣು ಮಗಳು ಎಟ್ಟು ಹೊತ್ತು ಹೆತ್ತು ಮೆರೆಸ್ತಾಳ.
ಏನಂತ ಹೊತ್ತು ಮೆರೆಸ್ತಾಳ್ರಿಪ್ಪ?
ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡನ ಕೂಡ ಸಂಸಾರ ಮಾಡಿದಳು.
ಆದ್ರ ಜಗತ್ತಕ್ಕ ಸಾರಿ ಸಾರಿ ಹೇಳಿದಳು, ಇವನೇ ಹುಚ್ಚ ಭರಮನೆ ನನ್ನ ಗಂಡ,
ಇವನೇ ನನ್ನ ದೇವರ.
ಹೆಣ್ಣಿನ ಕುಲದಾಗ ಇದೊಂದು ರೀತಿ ಅದ ಬೈ. ನಿನ್ನ ತವರ ಮನೆಯ ಮೈಕ ಜರ ಸುಮಾರು ಇದ್ರೆ ಬೀದಿಗೆ ತವರ ಮನೆಗೆ ತರಬೇಡ ನೀ.
ಹಾ, ಮೈಕಟ್ಟೆ ಸುಮಾರು ಅದ ಇವತ್ತ.
ಬೀದಿಗೆ ತವರ ಮನೆಗೆ ತರಬೇಡ. ನೀ ಎಟ್ಟು ಹೊತ್ತ ಮೆರಸ್ತಿ ತವರ ಮನೆಗೆ, ನಾವು ನಾಲ್ಕು ಮಂದಿ ಅಣ್ಣದ್ಯಾರ ನಿನ್ನ ಹೆಗಲ ಮ್ಯಾಲ ಕುಂಡ್ರಸ್ಕೊಂಡು ಬೆಂಡ ಬಾಜ ಮಾಡ್ತೇವೆ ಹಿನ ಮುಂದ.
ಹಿನ ಕುಣಿಯವ್ರಿದ್ದೀರಿ.
ಅದರ ಸಲುವಾಗಿ ನಾ ಏನಂದಿದ?
ಏನಂದಿರಿ?
ಹೊಟ್ಟಿ ಕಿಚ್ಚಿ ಇಲ್ಲ.
ಇಲ್ಲ.
ನಿನ್ನ ಕರ್ತವ್ಯ ಯಾಕ ಬೈ, ನೀ ಸಣ್ಣಕ್ಕಿದಿ, ನಾವು ಮೂರು ಮಂದಿ ದೊಡ್ಡೋರಿದ್ದೆವು.
ಖರೆ ಓಡಾಡಲಿಲ್ಲ ಯಾಕ?
ಮೊದಲು ತಿಳಿಸಿ ಹೇಳ್ತೇವಿ ಸಣ್ಣಕ್ಕಿದ್ದಿ ಅಂತ. ಇಲ್ಲ ತಿಳಿಸಿ ಹೇಳಿಲ್ಲ ತಿಳಿಲಿಕ್ಕಂದ್ರ ಮಾಸ್ತರ್ನಾಗಿ ಕೈ ಮೇಲೆ ಬಡಗಿ ಹೊಡೆದು ಹೇಳ್ತೇವಿ. ಇದು ನಮ್ಮ ಅನ್ನದಾರ ಕರ್ತವ್ಯ ಅದ.
ಹೌದು, ತಿದ್ದಿ ತೀಡಿ.
ತಿದ್ದಿ ತೀಡಿ ಆಮೇಲೆ ಶಿಕ್ಷೆ.
ಶಿಕ್ಷೆ.
ಹೆಣ್ಣು ಮಗಳಿಗೆ ಕೊಡ್ಬೇಕಾಗ್ತದ.
ಕೊಡ್ಬೇಕಾಗ್ತದ.
ಅದರ ಸಲುವಾಗಿ ಅಂದಿದ ಬೈ, ಇನ್ನೊಂದ್ ಏನಂತಿ, ಇಂಥ ಢಾಲುಗಳು ನಮ್ಮ ಮನೆ ಒಳಗ
ಮುಟ್ಟು ಒತ್ತಿಟ್ಟಾರದು ಒತ್ತಿ.
ಮೂಲ್ಯಾಗ ಬಿದ್ದಾವ. ಇದು ಹೆಣ್ಣಿನ ಜಾತಿ ಧರ್ಮದಲ್ಲಿ ಇಲ್ಲ.
ಇಲ್ಲ.
ಗಂಡ ಎಷ್ಟೋ ಸೀರೆ ತರ್ತಾನ.
ಖರೆ ಹರಿವಾಗಿ ಹೋಗ್ತಾರೆ, ಹಿಂದೆ ಒಟ್ಟಂಗಿಲ್ಲ.
ಹೆಣ್ಣು ಮಗಳಿಗೆ ಮುಂದೆ ಕೂತಾರ. ಯಾವರೇ ನಮ್ಮ ಅಕ್ಕದ್ಯಾರು ತಂಗಿ ತಾಯಿದಾರ ಗಂಡದ್ಯಾರು ಹೇಳ್ತೀರೇನ್ರಿ, ನನ್ನ ಮನ್ಯಾಗ ಬಹಳಷ್ಟು ಸೀರೆ ಅದಾವ.
ತರಬೇಡಿ ಹಬ್ಬಕ್ಕೆ ಒಂದು ಕಪ್ಪಿ ಸೀರೆ.
ಈ ಹಬ್ಬಕ್ಕೆ ನೀವು ತರಬೇಡ್ರಿ ಅಂತ ಹೇಳ್ತೀರೇನ್ರಿ ನನ್ನ ಚಿಗೋಗ್ರಿ?
ಏ ತಪ್ಪಲ್ರಪ್ಪ, ಇದೊಂದು ಕಪ್ಪಿ ಸೀರೆ ಬರ್ಲಿಲ್ಲ ಅಂತಾರ ಅವರು.
ಗಂಡದವ್ರ ಸೀರೆ ತರ್ಲಿಕ್ಕಂದ್ರ ಏನಂತ ಮಾಡ್ತೀರಿ?
ತಲೆ ಕಟ್ಟುವನ ಮನ್ಯಾಗ ಮಕ್ಕೋತಾರ.
ನಿನ್ನ ಮಸೂತಿ ಗೊಳ್ಳಿ, ನಿನ್ನ ಮೋತಿ ನೋಡು ನಾತ್ ಹೇಳಿ ನಿನ್ನ ಮನ್ಯಾಗ ಪ್ರಪಂಚ ಮಾಡಿದ. ಇಲ್ಲಿಕಂದ್ರ ನಿನ್ನ ಮನೆ ಯಾರು ನಿತ್ತ ನೀರು ಕುಡಿತಿತ್ಲ ಅಂತ ಗಂಡದ್ಯಾರಿಗೆ ದಾರಿಗೆ ತರೋ ಕೆಲಸ ನಿಮ್ಮಲ್ಲಿ ಅದ. ಇದು ನೀ ಎತ್ತಿ ಕೊಡು ಹೆಣ್ಮಗಳ ನೀನೇ ಅಲ್ಲ. ಸಂಸ್ಕೃತಿ ಒಳಗೆ ಇಲ್ಲ. ಎತ್ತಿ ಕೊಡು ದಾನ ಧರ್ಮ ನಮ್ಮದದ. ಆರತಿ ಬೆಳಗುದು ನಿಂದದ.
ಹೌದು, ನಾನು ಮಾಡೋರು ನಾವಿದ್ದೆವು.
ದಾನ ಮಾಡೋರು ನಾವು. ನೀವು ನಮ್ಮ ಮುಂದೆ ಕೂತ ಅನ್ಕೊಳತ್ರ ಮೇಡಮ, ನೀ ಎಲ್ಲಿ ನಮ್ಮ ಮನೆತನ ಬಂದಾರಂದ್ರೆ ಇದು ಮನಿನಿ ಪರಮೇಶ್ವರನ ಬೀರೋಣ ಅಂತ ತಿಳಿಬೇಡ. ಉಮದಿ ಉಮೇಶ್ ಮಾಸ್ತರ್ ಮನಿ ಅದ, ನಮ್ಮ ಮನೆಯಾಗ ಬಂದಿದ್ದೀನಿ.
ಹೌದು.
ಸರಿಯಾಗಿ ವ್ಯವಹಾರ ನಡೆಸಲಿ ಸರಿಯಾಗಿ.
ಇಲ್ಲ ಅಂದ್ರ
ವ್ಯವಹಾರದವ್ರು ನಡೆಸ್ಲಿ, ನಿನಗ ಆರತಿ ಬೆಳಗ್ಲಕ್ ಸುದ್ದ ಈ ಮನಿ ಯಾರು ಮಾಡಂತ ತಾಕತ್ತು ನನಗದ. ಇದು ಮೊದಲು ಇಲ್ಲ.
ಹೌದು, ಹೌದು, ಹೌದು.
ಇರ್ಲಿ, ಮುಂದೆ ನನ್ನ ಯಾಕಪ್ಪ ಅಂದ್ರೆ ಹೆಣ್ಣಿನ ಜಾತಿಗೆ ಶ್ರೇಷ್ಠದ. ಅದಕ್ಕೆ ಮೇಡಮ, ಹಾಲು ಮತದೊಳಗೆ ಹೆಣ್ಣಾಗಿ ಹುಟ್ಟಿ ಹೊನ್ನಾಗಿ ಬೆಳೆದು ಸಿದ್ಧ ಮಾಳಿಂಗರಾಯನ ಕೀರ್ತಿ ಮುಗಿಲೆತ್ತರಿಸಿ ಮುಟ್ಟಿಸ್ದಕ್ಕೆ ಯಾರಪ್ಪ ಅಂದ್ರೆ ನಮ್ಮ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಹೌದು ಸುಮಿತ್ರಾ ಮೇಡಮ್ ಅಂತ ನಾವು ಹೆಮ್ಮೆಲಿ ಹೇಳ್ತೇವೆ.
ಹೆಮ್ಮೆ ಹೇಳ್ತೇವು.
ಆದ್ರ ಇಂಥ ಮಾತು ಮಾತಾಡಿದ್ರೆ ಹೆಮ್ಮಿಲಿ ಹೇಳಂಗಿಲ್ಲ. ಯಾಕಪ್ಪ ಅಂದ್ರೆ ನಿನಗೆ ಯಾರ ತಾಯಿ ತಂದೆ ಅದಾರ ಅವರೇ ನನಗ ತಾಯಿ ತಂದೆ ಅದಾರ.
ಹಾ, ಹಾ.
ಯಾರ ನಿನಗ ಬಂಧು ಬಳಗದ ಅವರೇ ನನಗ ಬಂಧು ಬಳಗದ. ಅದರ ಸಲುವಾಗಿ ಹೆಣ್ಣಿನ ಸಂಪ್ರದಾಯದಾಗ ಹುಟ್ಟಿದೆ ಅಂತ ಹೇಳಿ ನಿನಗ ಒಂದು ಪ್ರಶ್ನೆ ಕೇಳ್ತಾ.
ಹೌದು, ಹೌದು.
ಯಾಕಪ್ಪ ಅಂದ್ರ ಹುಚ್ಚಗ ಗಂಡ ಮನಿನೂ ಅಷ್ಟೇ ಮತ್ತ ತವ್ರ ಮನಿನೂ ಅಷ್ಟೇ ಅಂತಾರೆ ಜನರೂಢಿ. ಮತ್ತ ನೀನ್ ಮತ್ತ ಬಂದು ನನ್ನ ಕೊಳ್ಳಿಗೆ ಬಿದ್ದಿ.
ಹೌದು, ನಿಮಗಂದಿಲ್ಲ.
ನಿನಗಂದಿಲ್ಲ ಮೇಡಮ್. ನೀ ಹೆಣ್ಮಗಳಾಗಿ ಜನರೂಢಿ, ಭಾರತೀಯ ಸಂಸ್ಕೃತಿ ಒಳಗೆ ಜನರೂಢಿ ಅದ.
ಹೌದು, ಹೌದು.
ಏನಂತ ಜನರೂಢಿ ಅದ? ಹುಚ್ಚಿಗೆ ಗಂಡ ಮನಿನೂ ಅಷ್ಟೇ, ಈಗ ತವ್ರ ಮನೆಗೆ ಬಂದಿದ್ದೀನಿ, ತವ್ರ ಮನಿನೂ ಅಷ್ಟೇ.
ತವ್ರ ಮನೇನೂ ಅಷ್ಟೇ.
ಯಾಕಂತರ ನಮ್ಮ ಹೆಣ್ಮಗಳ ನಾ ಮುಂದಿನ ಸಂಧಿ ಬಂದ ಅಂದೇನು ಲಗ್ನ ಆಗೈತೆ ಉಮೇಶ್ ಮಾಸ್ತರ, ನಿನಗಂದಿಲ್ಲ ಮೇಡಮ, ಜನರುಡಿ ಒಳಗಿಂದದ.
ಹೌದು.
ಹುಚ್ಚಿಗೆ ಗಂಡ ಮನಿನೂ ಅಷ್ಟೇ, ತವ್ರ ಮನಿನೂ ಅಷ್ಟೇ, ಹೋಗಕರು ನಗುತ್ತದ, ಬರಾಕರು ನಗುತ್ತದ. ಯಾಕಂದ್ರು?
ಎದರ ಸಲುವಾಗಿ ಅಂದ್ರು?
ಎದರ ಸಲುವಾಗಿ ಅಂದ್ರು. ಇನ್ನೊಂದು ಏನು, ಹೆಣ್ಣಿನ ನೆಲಿ, ಕುದುರೆ ನೆಲಿ ಮತ್ತು ನೀರಿನ ನೆಲಿ ಯಾರಿಗೆ ತಿಳಿದಿಲ್ಲ ಅಂತ ಅಂತಾರ.
ಹೌದಾ?
BA, B.Ed, MA, B.Ed ನಮ್ಮ ಮೇಡಮ್ ಓದ್ಯಾಳ. ಇವು ಪ್ರಶ್ನೆ ಮೇಡಮ್ ನಾನು ಅಂದರ್ತ ತಿಳ್ಕೊಬೇಡ ನೀ.
ಹೌದು, ಹೌದು.
ಜನರುಡಿ ಒಳಗ ಭಾರತ ಭೂಮಿಯ ಭಾರತೀಯ ಸಂಸ್ಕೃತದೊಳಗ ಅತ್ತಾರ. ಇವು ಎರಡೂ ನಮ್ದು ವಚನಗಳನ್ನು ನಮ್ಮ ಮೇಡಮ್ ಬಿಡಿಸಿ ಹೇಳ್ತಾಳಂತ ಒಂದು ಅಭಿಲಾಷ. ಇಲ್ಲ, ನೀನು ಒಂದು ಹೆಣ್ಣಾಗಿ ಹುಟ್ಟಿದಿ, ನಿಂದು ಹೆಣ್ಣಿನ ಕೂಡನೇ ಲಗ್ನ ಆಗ್ಯದ, ನಿಮ್ಮವ್ವ ಅದಾಳ, ನಿಮ್ಮವಂದು ನನ್ನವ್ ಇದ್ದಂಗೆ, ನಮ್ಮಪ್ಪ ನಿಮ್ಮಪ್ಪ, ನಿಮ್ಮವ್ವ ನಮ್ಮವ್ವ ಅಂದಾರ. ಹೆಣ್ಣಿನ ಧರ್ಮಕ್ಕೆ ಯಾವಾದಕ್ಕೆ ಟೀಕಾ ಟಿಪ್ಪಣಿ ಇಲ್ಲ. ಇವು ಸಮಸ್ಯೆಗಳದಾವ, ಭಾರತೀಯ ಸಂಸ್ಕೃತಿ ಒಳಗ ಸಮಸ್ಯೆಗಳದಾವ. ಇವು ಜರ ನೀ ಬಿಡಿಸಿ ಹೇಳ್ದೆಪ್ಪ ಅಂದ್ರ ಹೌದು, ಹುಲಿ ಹುಲಜಂತಿ, ಹುಲಜಂತಿ ಜಾತ್ರೆ ಆಗು ಹುಲಿ ಹಂಗ ಹಾಡಿ ಹೆಬ್ಬುಲಿ ಅಂತೇಳಿ ಬಿರುದು ಪಡೆದಾಳ ನಮ್ಮ ಸುಮಿತ್ರ ಮೇಡಮ್ ಅಂತೇಳಿ ಕೈ ಎತ್ತಿ ಮುಂದಿನ ಸಂದಿಗೆ ಹೇಳ.
ಹೌದು, ನಮ್ಮ ಅಕ್ಕ ಸುಮಿತ್ರ ಅಕ್ಕ ಅಂತ ಹೇಳ್ತೀರಂದ್ರೆ ಹೇಳೋಣ್ರಿ. ಹೌದು, ಹೌದು, ಬರ್ಲಿ ಮರ.
ಏನಾರ ಹಟ್ಟಿನ ರಾಯ ಇದ್ದು ಬಾಳ ಕಾಟ, ಅಟ್ಟ ಹಚ್ಚಿಕೊಂಡು ಕುಂತಿದ ಮಂಚ, ಪಾದ ಹಿಡಿದು ಪಾವನಾಗಿ ಹೋದ ಮಗಳ ಕೊಟ್ಟ.
ಏ ಶಿವನಿಗೆ ಕರಿತೇನೆ ಆಚರಿಸಿಟ್ಟು, ಮಗ ಎತ್ತು ಎಲ್ಲ ಮಾತಿ ಮಹರಿರಲ ತಿಳಿಯ ಬ್ಯಾಡಿ ಕಾಟೋ.
ಹಟ್ಟಿನ ರಾಯ ಇದ್ದು ಬಾಳ ಕೆಟ್ಟ, ಅಟ್ಟ ಹಚ್ಚಿಕೊಂಡು ಕುಂತಿದ ಮಂಚ, ಪಾದ ಹಿಡಿದು ಪಾವನಾಗಿ ಹೋದ ಮಗಳ ಕೊಟ್ಟ.
ಏ ಶಿವನಿಗೆ ಕರಿತೇನೆ ಆಚರಿಸಿಟ್ಟು, ಮಗ
ಸಂಕದರಾಯ ಹೊಡಿಲಿಲ್ಲ ಶರತ್ತು, ಶರಯದ್ದು ಹೇಳುವಾಗ ಬಂಗಾರ ತಾಟು, ಆಸೆ ಮಾಡಿ ಅವನ ಆಸೆಯಾಗಿ ಹೋದಲ್ಲ ಬಂದಲ್ಲ ಪರಿಪಾಠ.
ಶಿವನಿಗೆ ಕರೆತನಿ
ಉಮ್ಮದಿ ಊರಿಗೆ ಸರಳಾದ ರೋಟು, ಮಡಕಾರ ಸೀತಮ್ಮ ಕ್ಯಾದಿಗೆ ಬೇಟು, ಉಮೇಶ ಮಾಸ್ತರ್ ಬಲಿಯಾಳ ನಮಗ ಕೊಟ್ಟಾರ ಸಾಕ.
ಶಿವನಿಗೆ ಕರೆತನಿ ಮಗ ಎಂದು ಎಲ್ಲ ಮಾತು ಮರಳಿದ ತಿಳಿಯ ಬ್ಯಾಡಿ ಕಾಟು.
ಉಮ್ಮದಿ ಊರಿಗೆ ಸರಳಾದ ರೋಟು, ಮಡಕಾರ ಸೀತಮ್ಮ ಕ್ಯಾದಿಗೆ ಬೇಟು, ಉಮೇಶ ಮಾಸ್ತರ್ ಬಲಿಯಾಳ ನಮಗ ಕೊಟ್ಟಾರ ಸಾಕ.
ಶಿವನಿಗೆ ಕರೆತನಿ ಮಗ ಎಂದು ಎಲ್ಲ ಮಾತು ಮರಳಿದ ತಿಳಿಯ ಬ್ಯಾಡಿ ಕಾಟು.